ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಪ್ರತಿ ವರ್ಷ ಬೆಂಗಳೂರಿಂದ ತಿರುಪತಿಗೆ ಪಾದಯಾತ್ರೆ ಹೋಗ್ತೀವಿ. ಎಂಟನೇ ದಿನ ತಿರುಮಲದಲ್ಲಿ ಇರ್ತೀವಿ. ಈ ಸಾರಿ vaikuntha ekadashi ಡಿಸೆಂಬರ್ ಮೂವತ್ತನೇ ತಾರೀಕು ಬಂದಿತ್ತು. ನಾವು ಬೆಂಗಳೂರಿಂದ ಪಾದಯಾತ್ರೆ ಬಿಟ್ಟಿದ್ದು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ. ಜನವರಿ ಐದನೇ ತಾರೀಕು ನಾವು ತಿರುಮಲ ತಲುಪಿದ್ದು. ಒಟ್ಟು ಎಂಟು ದಿನಗಳ ಪಾದಯಾತ್ರೆ ನಮ್ಮದು. ನಾವು ಅವತ್ತೇ ದರ್ಶನಕ್ಕೆ ಹೋಗಿಲ್ಲ, ಮಾರನೇ ದಿನ ಮಂಗಳವಾರ ಹೋದ್ವಿ ಆರನೇ ತಾರೀಕು ದರ್ಶನಕ್ಕೆ. ವೈಕುಂಠ ಏಕಾದಶಿಗೆ ತಿರುಮಲದಲ್ಲಿ ಬಹಳ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದರು ಅಲಂಕಾರನ. ಎಲ್ಲ ಹಣ್ಣು ತರಕಾರಿಗಳಲ್ಲಿ ಅಲಂಕಾರ ಮಾಡಿದ್ದಾರೆ. ಇದು ದೇವಸ್ಥಾನ ಎದುರುಗಡೆ ಮಾಡಿರೋ ಅಲಂಕಾರ, ಸೆಟ್ ಹಾಕಿ ಮಾಡಿದರು. ತುಂಬಾ ಚೆನ್ನಾಗಿತ್ತು ನೋಡೋಕೆ. ಪಾದಯಾತ್ರೆ ಮಾಡಿರೋ ವಿಡಿಯೋಗಳು ಇನ್ನೂ ಅಪ್ಲೋಡ್ ಮಾಡಿಲ್ಲ ನಾನು. ತುಂಬ ವಿಡಿಯೋಗಳು ಇದ್ದಾವೆ ಅಪ್ಲೋಡ್ ಮಾಡೋದು. ಇದು ಮೊದಲನೇ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಈಗ. ಮುಂಚೆ ತಿರುಮಲದಲ್ಲಿ vaikuntha ekadashi ದಿನ ಎರಡು ದಿನ ಮಾತ್ರ ವೈಕುಂಠ ದ್ವಾರ ತೆಗೀತಿದ್ರು, ಏಕಾದಶಿ ದ್ವಾದಶಿ ದಿನ ಮಾತ್ರ. ಈಗ ಹತ್ತು ದಿನಗಳು ವೈಕುಂಠ ದ್ವಾರನ ತೆಗೆದಿರ್ತಾರೆ. ನೋಡಿ ವೀಕ್ಷಕರೇ, ದೇವಸ್ಥಾನದ ಅಲಂಕಾರ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ ಎಲ್ಲ ನೋಡೋಕೆ ಚೆನ್ನಾಗಿ ಕಾಣುತ್ತೆ. ಇದು ನೋಡಬೇಕಂದ್ರೆ vaikuntha ekadashi ದಿನ ಮತ್ತೆ ತಿರುಪತಿಯಲ್ಲಿ ಯಾವಾಗಲೂ ಬ್ರಹ್ಮರಥೋತ್ಸವ ನಡೆಯುತ್ತೆ. ಆ ಟೈಮಲ್ಲಿ ಈ ಥರ ನೋಡ್ಬೋದು ಲೈಟಿಂಗ್ನ ಡೆಕೋರೇಷನ್, ಅವಾಗ ಮಾತ್ರ ಕಾಣಿಸುತ್ತೆ ಈ ಥರ. ನಾನಾ ಬಗೆಯ ಹಣ್ಣು ತರಕಾರಿಗಳಿಂದ ಅಲಂಕಾರ ಮಾಡೋರೆ ನೋಡಿ. ಇದು ಒಳಗಡೆ ಈಗ ಎಂಟ್ರಿ ನಾನು ಆಗ್ತಾ ಇದ್ದೀನಿ. ತುಂಬಾನೇ ಜನ ಇದ್ರು ಅಲ್ಲಿ ನಾನು ಹೋದಾಗ ರಾತ್ರಿ, ಸೋಮವಾರ ರಾತ್ರಿ ನಾನು ವಿಡಿಯೋ ಮಾಡಿರೋದು, ಇದನ್ನ ಅಪ್ಲೋಡ್ ಮಾಡಿರಲಿಲ್ಲ, ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಅವತ್ತು ಒಬ್ಬನೇ ಹೋಗಿದ್ದೆ, ಯಾರೂ ಬಂದೇ ಇಲ್ಲ. ಎಲ್ಲರೂ ರೂಮಲ್ಲಿ ಹೋಗಿ ಮಲ್ಕೊಂಬಿಟ್ರು. ದರ್ಶನ ಮಾರನೇ ದಿನ ಹೋಗೋಣ, ಇವತ್ತು ಎಲ್ಲರೂ ಟಯರ್ಡ್ ಆಗಿಬಿಟ್ಟಿದ್ದೀವಿ, ನಾಳೆ ಮಂಗಳವಾರ ಬೆಳಿಗ್ಗೆ ಹೋಗೋಣ ಅಂತ ಹೇಳಿದ್ರು. ಮುಡಿ ಬೇರೆ ಕೊಡಬೇಕಾಗಿತ್ತು ಎಲ್ಲರೂ, ನಾನು ಕೂಡ ಮುಡಿ ಕೊಟ್ಟಿರಲಿಲ್ಲ. ಅವತ್ತೇ ಹೋಗೋಣ ಅಂದ್ಕೊಂಡೆ. ಆಮೇಲೆ ಬೆಟ್ಟ ಹತ್ತಿದ ಮೇಲೆ ಇವತ್ತು ರಶ್ ತೊಗೊಂಬಿಟ್ಟು ಮಾರನೇ ದಿನ ಹೋಗೋಣ ಅಂತ, ಮಂಗಳವಾರ ಬೆಳಿಗ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಅವತ್ತು ರಾತ್ರಿ ಸುಮ್ಮನೆ ಏನು ಮಾಡೋದು ಅಂದ್ಬಿಟ್ಟು ಇದು ಎಲ್ಲ ವಿಡಿಯೋ ಮಾಡಿದೆ, ಕವರ್ ಮಾಡಿದೆ ಈ ವಿಡಿಯೋನ. ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ಅಲಂಕಾರ ಮಾಡಿರೋದು. ಮತ್ತೆ ಸಿಗೋದಿಲ್ಲ ಈ ಥರ ನೋಡಬೇಕು ಅಂದರೆ ನಾವು.
ఆ దర్శనం అయిపోయింది అక్క, ఇప్పుడే బయటకు వచ్చాం.
ಇವು ಎಲ್ಲರೂ ವಿಡಿಯೋ ಕವರೇಜ್ ಮಾಡ್ತಾ ಇದ್ದಾರೆ. ಅಲ್ಲಿರೋರು ಎಲ್ರಿಗೂ ಕಳಿಸ್ತಾ ಇದ್ರು, ಹೋಗಿ ಹೋಗಿ ಅಂತ ತಳ್ತಾ ಇದ್ರು. ನಾನು ಆದರೂ ಏನು ಮಾಡಿದೆ, ಅಲ್ಲೇ ನಿಂತ್ಕೊಂಬಿಟ್ಟೆ. ಕ್ಲೀನಾಗಿ ವಿಡಿಯೋ ಮಾಡೋಣ ಅಂತ ಒಂದೇ ಕಡೆ ನಿಂತ್ಕೊಂಡು ಕ್ಲೀನಾಗಿ ವಿಡಿಯೋ ಮಾಡಿ ಮತ್ತೆ ಹೊರಗಡೆ ಹೋದೆ. ವಾಪಸ್ ಹೋಗಿ ಮತ್ತೆ ಇನ್ನೊಂದು ರೌಂಡ್ ಬಂದೆ. ಇನ್ನೊಂದು ರೌಂಡ್ ಬಂದು ಮತ್ತೆ ಇನ್ನೊಂದು ಸರಿ ವಿಡಿಯೋ ಮಾಡಿ ಕ್ಲೀನಾಗಿ ಮಾಡಿದೆ. ಮೊದಲನೇ ಸತಿ ಹೋದಾಗ ಒಳಗಡೆ ಸರಿಯಾಗಿ ಬಂದಿಲ್ಲ ವಿಡಿಯೋ. ಅದು ಪಕ್ಕದಲ್ಲಿ ಹೋಗೋರೆಲ್ಲ ತಳ್ಕೊಂಡು ಹೋಗ್ಬಿಡ್ತಾರೆ, ವಿಡಿಯೋ ವಿಡಿಯೋನೇ ಸರಿಯಾಗಿ ಬರ್ತಾರಿಲ್ಲ, ಶೇಕ್ ಆಗೋದು. ಆಮೇಲೆ ಮತ್ತೆ ಇನ್ನೊಂದು ಸಲ ಬಂದೆ ವಾಪಸ್ಸು, ರೌಂಡ್ ಹೊಡ್ಕೊಂಡು ಮತ್ತೆ ಬಂದೆ. ಆವಾಗ ವಿಡಿಯೋ ಕ್ಲೀನಾಗಿ ಮಾಡಿದೆ ಇದನ್ನ. ತುಂಬ ಚೆನ್ನಾಗಿದೆ ವೆಂಕಟೇಶ್ವರ ನೋಡಿ, ಪದ್ಮಾವತಿ ಇದು ಸ್ಟ್ಯಾಚ್ಯೂ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಅಲಂಕಾರ ನೋಡಬೇಕಂದ್ರೆ ಇದು ತುಂಬಾ ಚೆನ್ನಾಗಿದೆ, ಆ ಥರ ಮಾಡಿದ್ದಾರೆ, ಇದು ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ನೋಡಿ, ಎಲ್ಲ ಬರೀ ಹಣ್ಣುಗಳಿಂದನೇ ಅಲಂಕಾರನ ಮಾಡೋರೆ. ತುಂಬಾ ಚೆನ್ನಾಗಿದೆ. ರೌಂಡ್ ರೌಂಡ್ ಮಾಡಿದ್ದಾರೆ ನೋಡಿ, ಎಷ್ಟೊಂದು ಹಣ್ಣುಗಳು ಇದೆ ಅದರಲ್ಲಿ ಅಲಂಕಾರ ಮಾಡಿರೋದು. ಅಷ್ಟೇ ಹೂಗಳು ಕೂಡ ಡೆಕೋರೇಷನ್ ಮಾಡಿದ್ದಾರೆ. ಹೂಗಳು ಮತ್ತೆ ಹಣ್ಣುಗಳಿಂದ ಡೆಕೋರೇಷನ್ ಮಾಡಿರೋದು ಪೂರ್ತಿ ಅದರಲ್ಲಿ. ಹೊರಗಡೆ ವೆಂಕಟೇಶ್ವರನ ಪ್ರತಿಮೆ ಕೂಡ ಮಾಡಿದ್ರು, ಅದು ಕೂಡ ಚೆನ್ನಾಗಿದೆ. ಅಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲ, ಗೇಟ್ ಎಲ್ಲ ಅಡ್ಡ ಹಾಕ್ಬಿಟ್ಟಿದ್ರು. ಇಲ್ಲ ಅಲ್ಲೂ ಒಳಗಡೆ ಹೋಗ್ತಾರೆ ಜನ ಅಂತ ಗೇಟ್ ಹಾಕ್ಬಿಟ್ಟವ್ರು ಅಡ್ಡ. ಅಲ್ಲಿಂದನೇ ವಿಡಿಯೋ ಮಾಡ್ಕೊಬೇಕು ನಿಂತ್ಕೊಂಡು. ಅದು ಕೂಡ ತುಂಬ ಚೆನ್ನಾಗಿದೆ ನೋಡಿ ಹೊರಗಡೆ ಇದು. ಆಮೇಲೆ ಅಲ್ಲಿಂದ ದೇವಸ್ಥಾನ ಎದುರುಗಡೆ ಎಲ್ಲ ಲೈಟಿಂಗು, ಎಲ್ಲಿ ನೋಡಿದ್ರು ಪೂರ್ತಿ ಎಲ್ಲ ದೇವ್ರದ್ದು ಲೈಟಿಂಗಲ್ಲಿ ಎಲ್ ಇ ಡಿ ಲೈಟಲ್ಲಿ ಮಾಡಿದರು ದೇವಸ್ಥಾನ ಎದುರುಗಡೆ ಎಲ್ಲ. ತುಂಬಾ ಚೆನ್ನಾಗಿತ್ತು ಅಲಂಕಾರ. ಎಲ್ಲಿ ನೋಡಿದ್ರು ಎಲ್ಲ ಕಡೆ ದೇವ್ರುಗಳು ಅಲಂಕಾರ ಇತ್ತು, ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಪಾದಯಾತ್ರೆ ಹೋಗಿರೋ ವಿಡಿಯೋಗಳು ಎಲ್ಲ ಒಂದೊಂದಾಗಿ ಬರುತ್ತೆ ಇನ್ಮೇಲೆ. ಟೈಮ್ ಸ್ವಲ್ಪ ಕಮ್ಮಿ ಇರುತ್ತೆ, ಯಾಕಂದರೆ ನಾನು ಡ್ಯೂಟಿಗೆ ಬೇರೆ ಹೋಗಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಿಧಾನ ಆಗುತ್ತೆ. ಎಲ್ಲ ವಿಡಿಯೋಗಳು ಬರುತ್ತೆ ಒಂದೊಂದಾಗಿ ಅಪ್ಲೋಡ್ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ. ಹೊಸೊಬ್ಬರು ನನ್ನ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.